Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಯಾರಿಗೆಲ್ಲ ಬಗಳಾಮುಖಿ ದೇವಿಯ ಪೂಜೆ ಬುಕ್ ಮಾಡೋ ಇಂಟ್ರೆಸ್ಟ್ ಇದೆಯೋ, ಟ್ವೆಂಟಿ ಸೆಕೆಂಡ್ ಜೂನ್ ನಾನು ಮಾಡ್ತಾ ಇರೋವಂಥದ್ದು. ದಯವಿಟ್ಟು ಟ್ವೆಂಟಿ ಸೆಕೆಂಡ್ ಇರುತ್ತೆ. ಸೊ ನಾನು ಇದನ್ನು ಏಯ್ಟೀನ್ತ್ ಇಂದ ಸ್ಟಾರ್ಟ್ ಮಾಡ್ತಿದ್ದೀನಿ. ಫೈವ್ ಡೇಸ್ ಪೂಜೆ ಮಾಡಿ ಕ್ಲೋಸಿಂಗ್ ಅಂತ ಹೇಳ್ಬಿಟ್ಟು ಟ್ವೆಂಟಿ ಸೆಕೆಂಡ್ ಇರುತ್ತೆ. ಇದನ್ನು ಯಾವಾಗಾದರೂ ನೀವು ಬುಕ್ ಮಾಡ್ಬೋದು, ಬಟ್ ಮೇಯ್ನ್ ಪೂಜೆ ಬಂದು ಟ್ವೆಂಟಿ ಸೆಕೆಂಡ್ ಇರುತ್ತೆ. ಓಕೆ, ಆ್ಯಂಡ್ ಇವತ್ತಿನ ಟಾಪಿಕ್ ಎಕ್ಕೆ ಹೂವಿನ ಬಗ್ಗೆ ಇರುತ್ತೆ. ಸೊ ಇದು ಯಾಕಪ್ಪ ಇದನ್ನು ಮಾಡ್ತಿದ್ದೀನಿ ಅಂದರೆ, ತುಂಬ ಜನ ನನಗೆ ಹೇಳ್ತಾ ಇದ್ರಿ, ಮನೆಯಲ್ಲಿ ತುಂಬ ಜಗಳಗಳಾಗತ್ತೆ, ಕಾರಣ ಇರೋದಿಲ್ಲ, ಆದರೆ ಒಬ್ರಿಗೊಬ್ರು ಬೇಜಾರು ಮಾಡ್ಕೊತಾ ಇರ್ತೀವಿ, ಒಬ್ರಿಗೊಬ್ರು ಬ್ಲೇಮ್ ಮಾಡ್ತಿರ್ತೀವಿ. ಸ್ಪೆಷಲಿ ಹಸ್ಬೆಂಡ್ ವೈಫ್ ಆಗಿರಬಹುದು, ಅಥವಾ ಕೂಡು ಕುಟುಂಬ ಆಗಿದ್ದರೆ ಅಣ್ಣ ತಮ್ಮಂದ್ರ ಮಧ್ಯೆ ಆಗಿರಬಹುದು. ನಮಗೆ ಗೊತ್ತಿಲ್ಲದಲೇ ನಾವು ಜಗಳಾಡ್ತಿರ್ತೀವಿ ಅಂತ. ಸೊ ಅದಕ್ಕೋಸ್ಕರನೇ ಈ ಒಂದು ಎಕ್ಕೆ ಗಿಡದ ಪರಿಹಾರ ತಗೊಂಡು ಬಂದಿದ್ದೀನಿ, ಗಮನ ಇಟ್ಟು ಕೇಳಿ. ಇದನ್ನು ಯಾವ ದಿನ ಆದರೂ ನೀವು ಮಾಡಬಹುದು, ಆದರೆ ಹೆಂಗಸರು ಮೆನ್ಸಸ್ ಆಗಿರೋ ಟೈಮಲ್ಲಿ ಅಂದರೆ ಫೈವ್ ಡೇಸ್ ಈ ಥರದ ರಿಚುವಲ್ಸ್ ಮಾಡೋಂಗಿಲ್ಲ, ಸ್ಪೆಷಲಿ ಎಕ್ಕೆ ಗಿಡದ್ದು. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಆ ಥರ ಟೈಮಲ್ಲಿ ಫೈವ್ ಡೇಸ್ ಇದನ್ನು ನೀವು ಮಾಡೋ ಹಾಗಿಲ್ಲ. ನಿಮ್ಮ ಮನೇಲಿರೋ ಯಾರಾದರೂ ಬೇರೆಯವರು, ಸಣ್ಣ ಮಕ್ಕಳಾಗಿರಬಹುದು ಅಥವಾ ಜೆಂಟ್ಸ್ ಇದನ್ನು ಮಾಡಬಹುದು. ಬೇರೆ ಟೈಮಲ್ಲಿ ನೀವು ಯಾವಾಗಾದರೂ ಮಾಡ್ಕೋಬಹುದು. ಮೇಡಮ್ ಇದನ್ನು ದಿನ ಮಾಡ್ಬೋದಾ ಅಂತಂದರೆ ಎಸ್, ದಿನ ಮಾಡಬಹುದು. ಬಟ್ ನಾವು ಇದನ್ನು ಪ್ರಿಫರೆಬಲಿ ಮಂಗಳವಾರ ಅಥವಾ ಶುಕ್ರವಾರ ಮಾಡ್ಕೋತೀವಿ. ಸೊ ನೀವು ಡೈಲಿ ನಿಮ್ಮ ಮನೆ ಹತ್ರ ಎಕ್ಕದ ಹೂವಿನ ಗಿಡ ಸಿಗತ್ತೆ, ಫ್ಲವರ್ ಸಿಗತ್ತೆ. ಸೊ ಇದನ್ನು ಮಂಗಳವಾರ ಶುಕ್ರವಾರ ಮಾಡ್ಕೋಬಹುದು. ಅದು ಬಿಟ್ಟು ಡೈಲಿ ಮಾಡ್ಕೋಬಹುದಾ? ನಿಮ್ಮ ಮನೆ ಹತ್ರ ಎಕ್ಕದ ಗಿಡ ಇದೆಯಾ? ಎಸ್, ಡೈಲಿ ಮಾಡ್ಕೋಬಹುದು. ಇದನ್ನು ಮಾಡೋದಕ್ಕೆ ಮಣ್ಣಿನ ಪಾತ್ರೆನಾದರೂ ತೊಗೋಬೋದು ನೀವು, ಅಥವಾ ಗಾಜಿಂದಾದರೂ ತೊಗೋಬೋದು, ಪಿಂಗಾಣಿದಾದರೂ ತೊಗೋಬೋದು. ಇದು ಮೂರೇ ಆಪ್ಷನ್ ಇರೋದು. ಮತ್ತೆ ಹೇಳ್ತಾ ಇದ್ದೀನಿ, ಮಣ್ಣಿಂದು, ಗಾಜಿಂದು, ಪಿಂಗಾಣಿದು, ಇದು ಮೂರೇ ಆಪ್ಷನ್. ತಾಮ್ರದ್ದು ಇಲ್ಲ, ಹಿತ್ತಾಳೆದು ಇಲ್ಲ, because ಇದು ಕೆಮಿಕಲ್ ರಿಯಾಕ್ಷನ್ ಆಗತ್ತೆ ಅದಕ್ಕೇನೆ.
ಈ ಮೂರು ಪಾತ್ರೆಗಳನ್ನು ಮಾತ್ರ ನೀವು ತೊಗೋಬೇಕು. ಪಾತ್ರೆ ಈ ಥರ ಬೌಲು ತೊಗೋಬೇಕು. ಇದಕ್ಕೆ ನೀರು ಹಾಕಬೇಕು. ನೀರಿಗೆ ಸ್ವಲ್ಪ ಚಿಟಿಕೆ ಸಕ್ಕರೆ, ಸ್ವಲ್ಪ ಉಪ್ಪು, ಕಲ್ಲುಪ್ಪು, ಅಡುಗೆಗೆ ಬಳಸ್ತೀರಲ್ಲ ಕಲ್ಲುಪ್ಪು, ಇದೆರಡನ್ನೂ ಹಾಕಿ ಎಕ್ಕದ ಹೂವನ್ನ ನೀವು ತೊಗೊಂಡು ಬಂದು, ಮ ಇದು ಹೆಂಗೆ ಮೇಡಮ್ ಈ ಥರ ಇದೆ ಫ್ಲವರ್ ಅಂತ ಕೇಳ್ತಾರೆ ಕೆಲವೊಬ್ಬರು. ಕೆಲವೊಬ್ರು ಗೊತ್ತಿರುತ್ತೆ, ಕೆಲವೊಬ್ರು ಗೊತ್ತಿರೋದಿಲ್ಲ, ಅದಕ್ಕೆ ತೋರಿಸ್ತಾ ಇದ್ದೀನಿ. ಎಕ್ಕದ ಹೂವು ಹೀಗಿದ್ರೆ you have to open this, ಈ ರೀತಿ ಆಗತ್ತೆ. ಮಧ್ಯದಲ್ಲಿರೋ ಪಾರ್ಟ್ನ ಮಾತ್ರ ಇದನ್ನು ತೆಗಿಬೇಕು. ಓಕೆ, ಈ ಪಾರ್ಟ್ನ ನೀವು ಇದಕ್ಕೆ ಬಳಸ್ತಾ ಇರೋದು. ಈ ಹೂವು ಹಾಕಿ ಈ ಹೂವದ ಮೇಲೆ ನೀವು ಕ್ಯಾಂಡಲ್ ಹಚ್ಚಬೇಕು. ಓಕೆ, ಈ ರೀತಿಯಾಗಿ ಮನೆಯ ಮಧ್ಯಭಾಗದಲ್ಲಿ ನೋಡ್ಕೊಂಡು ಇಡಬೇಕು. ಮತ್ತು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಅಂತ ಕನ್ಫ್ಯೂಸ್ ಮಾಡ್ಕೊಬೇಡಿ. ನಿಮ್ಮ ಮನೆಯ ಮಧ್ಯಭಾಗದಲ್ಲಿ ಸೆಂಟ್ರ್ ಟೇಬಲ್ ಇದ್ದರೆ ಅಲ್ಲಿ ಇಡಬಹುದು. ಅಥವಾ ಸೆಂಟ್ರ್ ಟೇಬಲ್ ಇಲ್ಲ ನಮ್ಮ ಮನೆಯಲ್ಲಿ ಅಂತಂದರೆ ನಿಮ್ಮ ಮನೆಯ ಮಧ್ಯಭಾಗದಲ್ಲಿ ನೋಡ್ಕೊಳ್ಳಿ ಎಲ್ಲಿ ಬರುತ್ತೆ ಆ ಜಾಗದಲ್ಲಿ ಒಂದು ಚಿಕ್ಕದಾಗಿ ಟೇಬಲ್ನ ಅಥವಾ ಪ್ಲಾಸ್ಟಿಕ್ ಟೇಬಲ್ ಏನಾರು ಇಟ್ಕೊಂಡು ಅದ್ರ ಮೇಲೆ ಇಟ್ಕೋಬಹುದು. ಇದು ಫುಲ್ ಕ್ಯಾಂಡಲ್ ಉರಿದಾದ ಮೇಲೆ ಅವತ್ತಿನ ದಿನ ಸಂಜೆನೇ ಇದನ್ನು ಮತ್ತೆ ರಿಮೂವ್ ಮಾಡಬೇಕು. ಫ್ಲವರ್ಸ್ ಎಲ್ಲ ಯಾವುದಾದ್ರೂ ಗಿಡಕ್ಕೆ ಹಾಕ್ಬಿಡಿ. ನೀರನ್ನ ನೀವು ವಾಶ್ ಬೇಸನಲ್ಲಿ ಹಾಕಿ ಇದರದ್ದು ರಿಚುವಲ್ ಕಂಪ್ಲೀಟ್ ಆಗುತ್ತೆ. ಇದು ಮೊದ್ ಇದಕ್ಕೆ ಇದನ್ನು ಮಾಡೋದಕ್ಕೆ ಮುಖ್ಯ ಉದ್ದೇಶ ಏನಪ್ಪ ಅಂತಂದರೆ, ಎಕ್ಕದ ಗಿಡದಲ್ಲಿ ಆ ಸಾಕಷ್ಟು ರೋಗ ನಿರೋಧಕ ಶಕ್ತಿ ಇರುವಂಥದ್ದಿದೆ. ಅದನ್ನು ಬಳಸಿ, ಇದು ಔಷಧ ಗಿಡನೂ ಹೌದು, ಇದನ್ನು ಬಳಸಿ ಎಷ್ಟೊಂದು ಕಾಯಿಲೆಗಳನ್ನು ಗುಣಪಡಿಸಬಹುದು. ಜೊತೆಗೆ ವಾಸ್ತು ಪ್ರಕಾರನೂ ಮನೆ ಹತ್ರ ಬಿಳಿ ಎಕ್ಕದ ಗಿಡ ಇದ್ದರೆ ಒಳ್ಳೆಯದು. ಆ್ಯಂಡ್ ಬಿಳಿ ಎಕ್ಕದ ಗಿಡ ಈ ಥರದ ಹೂವನ್ನು ನೀವು ಶಿವನಿಗೆ ಮತ್ತು ಗಣೇಶನಿಗೆ ಹಾಕೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ಈಡೇರುತ್ತೆ. ಒಂದು ಮಂಗಳವಾರ ಗಣೇಶನ ವಾರ ಆಗಿರೋದ್ರಿಂದನೂ ಹೌದು, ನಾವು ಇದನ್ನು ಮಂಗಳವಾರನೂ ಮಾಡ್ತೀವಿ, ಅದಕ್ಕೇ ಎಕ್ಕದ ಹೂವು ಇಟ್ಟಿರ್ತೀವಿ. ನೀವು ಮಂಗಳವಾರನೂ ಮಾಡ್ಕೋಬಹುದು. ಗಣೇಶನಿಗೆ ಪ್ರಿಯವಾಗಿರೋದ್ರಿಂದ ನಿಮ್ಮ ಮನೆಗೆ ಗಣೇಶನ ಅನುಗ್ರಹ ಆಗತ್ತೆ, ನಿಮ್ಮ ಮನೇಲಿರುವಂಥ ಸಂಕಷ್ಟ ದೂರ ಆಗತ್ತೆ. ಹಾಗೆಯೇ ಇದರಲ್ಲಿ ನೀವು ಅಂದರೆ ಎಕ್ಕದ ಗಿಡ ರೋಗ ನಿರೋಧಕ ಶಕ್ತಿ ಪ್ಲಸ್ ಔಷಧಿ ಗುಣಗಳನ್ನು ಹೊಂದಿದೆ.
ನಿಮ್ಮ ಮಧ್ಯೆ ಆಗ್ತಾ ಇರೋ ಕಲಹ ಆಗಿರಬಹುದು, ಮನಸ್ತಾಪ ಆಗಿರಬಹುದು, ಬೇಜಾರಾಗಿರಬಹುದು, ಇದೆಲ್ಲದೂ ಕ್ರಮೇಣ ದೂರ ಆಗ್ತಾ ಬರುತ್ತೆ. ಹಾಗೆಯೇ ಮನಿ ಬ್ಲಾಕೇಜಸ್ ನಿಮ್ಗೇನಾದರೂ ಇದ್ದರೆ ಸಿಟ್ರೀನ್ ಅನ್ನುವಂಥ ಕ್ರಿಸ್ಟಲ್ ಮತ್ತೆ ಮತ್ತೆ ತೋರಿಸ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ. ಇದು ಸಿಟ್ರೀನ್, ಪೈರೈಟ್ ಅಲ್ಲ. ಪೈರೈಟ್ನ ನೀರಿಗೆ ಹಾಕೋ ಹಾಗೆ ಇಲ್ಲ. ಇದು ಸಿಟ್ರೀನ್, ಯೆಲ್ಲೋ ಕಲರಲ್ಲಿ ಇರುತ್ತೆ. ಈ ಒಂದು ಸಿಟ್ರೀನ್ನ ನೀವು ಈ ನೀರಲ್ಲಿ ಹಾಕಬಹುದು. ಇದರಿಂದ ಮನಿ ಫ್ಲೋ ಆಗತ್ತೆ ನಿಮ್ಮ ಮನೆಗೆ. ಇಲ್ಲ ಅಂದರೆ ಗ್ರೀನ್ ಜೇಡ್ ಸಹ ನೀವು ಹಾಕ್ಬೋದು. ಇದು ಮ್ಯಾಜಿಕಲ್ ಆಗಿ ಕೆಲಸ ಮಾಡುತ್ತೆ. ಈ ರೀತಿ ಗ್ರೀನ್ ಜೇಡ್ ಆದರೂ ನೀವು ಹಾಕ್ಬೋದು ನೀರೊಳಗೆ. ಗ್ರೀನ್ ಜೇಡ್ ಮತ್ತು ಸಿಟ್ರೀನ್ ಮಾತ್ರ ಬಳಸುವಂಥದ್ದಿರುತ್ತೆ ಇದರಲ್ಲಿ, ಬೇರೆ ಯಾವುದು ಕ್ರಿಸ್ಟಲ್ಸ್ ಹಾಕಬೇಡಿ. ಇದೆಲ್ಲ ಆದಮೇಲೆ ಕ್ರಿಸ್ಟಲ್ಸ್ನ ಮತ್ತೆ ತೆಗೆದಿಡಿ, ಮತ್ತೆ ಮಾರನೇ ದಿನ ಯೂಸ್ ಮಾಡ್ಕೊಳ್ಳಿ. It's okay. And ಈ ಕ್ರಿಸ್ಟಲ್ನ ಮತ್ತೆ ಬೇರೆದಕ್ಕೆ ಯೂಸ್ ಮಾಡ್ಬೋದಾ? ಎಸ್, ಡೆಫಿನೆಟ್ಲಿ ಯೂಸ್ ಮಾಡಬಹುದು. ಆ್ಯಂಡ್ ಈ ಒಂದು ಪರಿಹಾರ ಏನಿದೆಯಲ್ಲ, ಯಾರಾದರೂ ಮಾಡ್ಕೋಬಹುದು, ಎನಿ ರಿಲಿಜಿಯನ್ ಅವರು ಮಾಡ್ಕೋಬಹುದು, ಯಾವಾಗಾದರೂ ಮಾಡ್ಕೋಬಹುದು. ಆದಷ್ಟು ಮಂಗಳವಾರ ಶುಕ್ರವಾರ ಮಾಡಿದ್ರೆ ಒಳ್ಳೆಯದು. ಬೆಳಗ್ಗೆ ಬಿಫೋರ್ ಟೆನ್ ಓ ಕ್ಲಾಕ್ ಇದನ್ನು ನೀವು ಮಾಡ್ಕೊಬೇಕು. ಸಂಜೆ ಅಷ್ಟೊತ್ತಿಗೆ ಆ ಕ್ಯಾಂಡಲ್ ಎಲ್ಲ ಉರಿದಿರುತ್ತೆ. ಆಮೇಲೆ ಸಂಜೆ ಅಷ್ಟೊತ್ತಿಗೆ ಇದನ್ನೆಲ್ಲ ಕ್ಲೀನ್ ಮಾಡಿ ಇಡಬೇಕಾಗತ್ತೆ. ಸೊ ಇದನ್ನು ಮಾಡಿ ಟ್ರೈ ಮಾಡಿ, ದಯವಿಟ್ಟು ಇದರ ಉಪಯೋಗ ಪಡ್ಕೊಳ್ಳಿ. ನನಗೆ ಗೊತ್ತಿರುವಂತಹ ಎಲ್ಲ ರಿಚುವಲ್ಸ್ನೂ ನಾನು ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಇದರ ಉಪಯೋಗ ಪಡ್ಕೊಂಡು ನನಗೂ ಕಮೆಂಟ್ಸಲ್ಲಿ ಹೇಳಿ, ಅಥವಾ ಸ್ವಲ್ಪ ದಿನ ಆದಮೇಲೆ ರಿಸಲ್ಟ್ ಬಂದ ಮೇಲಾದರೂ ಹೇಳಿ, ತೊಂದರೆ ಇಲ್ಲ. ಇದರಿಂದ ಮನೇಲಿರುವಂಥ ಹೆಲ್ತ್ ಪ್ರಾಬ್ಲಮ್ಸ್ ದೂರ ಆಗತ್ತೆ, ಮನೇಲಿರೋರ ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ, ಮನೇಲಿರುವಂಥ ನೆಗೆಟಿವಿಟಿ ದೂರ ಆಗತ್ತೆ. ಮನೆಯಲ್ಲಿ ಕಲಹಗಳಾಗ್ತಾಯಿದ್ರೆ, ಜಗಳಗಳಾಗ್ತಾಯಿದ್ರೆ, ಮನಸ್ತಾಪಗಳಿದ್ದರೆ ಅದೆಲ್ಲನೂ ದೂರ ಆಗತ್ತೆ. ಮನಿ ಬ್ಲಾಕೇಜಸ್ ಇದ್ದರೆ, ಅಥವಾ ಯಾರಾದರೂ ಕೆಲ್ಸಕ್ಕೆ ಹೋಗಲ್ಲ, ಲೇಸಿನೆಸ್ ಇರುತ್ತೆ, ಅಥವಾ ತುಂಬ ಜನಕ್ಕೆ ಕೆಲ್ಸಕ್ಕೆ ಹೋಗೋ ಇಂಟ್ರೆಸ್ಟ್ ಇರಲ್ಲ, ಮನೆಯಲ್ಲೇ ಇರ್ತಾರೆ, ಓನ್ ಬಿಸ್ನೆಸ್ ಇರುತ್ತೆ, ಬಟ್ ಸ್ಟಿಲ್ ಅವರೊಂಥರ ಸೋಂಬೇರಿಯಾಗಿ ಮನೆಯಲ್ಲಿರುವಂಥದ್ದು, ಅಥವಾ ಯಾರಿಗೋ ಕೊಟ್ಟಿರೋ ದುಡ್ಡು ವಾಪಸ್ ಬರದೇ ಇರುವಂಥದ್ದು, ಅಥವಾ ಬ್ಲಾಕ್ ಆಗಿರುವಂಥದ್ದು ಮನಿ, ಅಥವಾ ನೀವೆಲ್ಲೋ ಒಂದು ಕಡೆ ಹೂಡಿಕೆ ಮಾಡಿರ್ತೀರ, ಅದರಲ್ಲಿ ಲಾಭ ಗಳಿಸೋಕ್ಕಾಗ್ತಿರೋದಿಲ್ಲ, ಈ ಥರದ ಎಲ್ಲ ಪ್ರಾಬ್ಲಮಿಂದನೂ ನೀವು ಮುಕ್ತಿ ಹೊಂದಬಹುದು. ದಯವಿಟ್ಟು ಈ ಒಂದು ಮ್ಯಾಜಿಕಲ್ ರೆಮಿಡಿನ ಮಾಡಿ ನೋಡಿ, ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗತ್ತೆ. ಇದರ ರಿಸಲ್ಟ್ಸ್ನು ನನ್ನ ಹತ್ರ ಶೇರ್ ಮಾಡಿ. ಇದಕ್ಕೆ ನಿಮಗೆ ಜಾಸ್ತಿ ಏನು ದುಡ್ಡು ಖರ್ಚಾಗಲ್ಲ. ನಿಮ್ಮ ಮನೆಯಲ್ಲೇ ಇರುವಂತಹ ಕ್ಯಾಂಡಲ್ಲು, ನೀರು, ಸಕ್ಕರೆ, ಉಪ್ಪು ಮತ್ತು ಎಕ್ಕದ ಹೂವದಿಂದ ಮಾಡುವಂಥದ್ದು. ಕ್ರಿಸ್ಟಲ್ is optional, ನೀವು ತಗೊಳ್ಳೇಬೇಕು ಅಂತ ಏನು ಕಂಪಲ್ಸರಿ ಇಲ್ಲ. ನಿಮ್ಮ ಹತ್ರ ಇದ್ದರೆ ಯೂಸ್ ಮಾಡಿ, ಇಲ್ಲ ಅಂದರೆ you can purchase, ಆದರೆ ಕಂಪಲ್ಸರಿ ಅಂತ ಏನೂ ಇಲ್ಲ. ಈ ರೀತಿಯಾಗಿ ನೀವು ಮಾಡೋದ್ರಿಂದ ಎಲ್ಲ ರೀತಿಯಲ್ಲೂ ನಿಮ್ಮ ಮನೆಗೆ ಒಳ್ಳೆಯದಾಗತ್ತೆ. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇದೇ ರೀತಿಯ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.